ಓಂ ಶ್ರೀ ಸಾಯಿ ಭಗವತಿ ಅಸ್ಟ್ರೋ ಸೆಂಟರ್ಗೆ ಸ್ವಾಗತ ವೀಕ್ಷಕರೇ. ನಾನು ನಿಮ್ಮ ರವೀಂದ್ರ ಭಟ್ ಮಾತನಾಡ್ತಾ ಇರೋಂಥದ್ದು. ನೋಡಿ, ನಿಮಗೆ ಸುಲಭ ವಶೀಕರಣ ಆಗಬೇಕಾ? ನೀವು ಪ್ರೀತಿಸಿದಂಥವ್ರು ಬಿಟ್ಟು ಹೋಗಿದ್ದರೆ ಅಥವಾ ನೀವು ಇಷ್ಟಪಟ್ಟಂಥವ್ರು ಏನಾದರೂ ನಿಮ್ಮಿಂದ ಏನಾದರೂ ದೂರ ಹೋಗಿದ್ದರೆ, ಈ ಒಂದು ಆಲೋವೆರಾ ತಂತ್ರದಿಂದ ಸರಳವಾಗಿ ನೀವು ಇಷ್ಟಪಟ್ಟಂಥವ್ರನ್ನು ನಿಮ್ಮ ಬಳಿ ಬರಮಾಡ್ಕೊಳ್ಬೋದು. ಹೇಗೆ ನಾವು ಇಷ್ಟಪಟ್ಟಂಥವ್ರನ್ನು ಅಥವಾ ನಮ್ಮಿಂದ ದೂರ ಆಗಿರೋಂಥವ್ರನ್ನ ನಾವು ಹೇಗೆ ಬರಮಾಡ್ಕೊಳ್ಬೋದು ಅನ್ನೋಂಥ ಒಂದು ಸರಳವಾದಂತಹ ತಂತ್ರವನ್ನು ಇವತ್ತು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನೋಡಿ, ಮೊದಲನೇದಾಗಿ ಆಲೋವೆರಾ ಗಿಡವನ್ನು ತೆಗೆದುಕೊಳ್ಳಿ, ಆಯಿತಾ? ಆ ಆಲೋವೆರಾ ಗಿಡದ ಒಂದು ತುಂಡನ್ನು ತೆಗೆದುಕೊಳ್ಳಿ. ಆ ಆಲೋವೆರಾ ಗಿಡದ ಒಂದು ತುಂಡಿನ ಮೇಲ್ಭಾಗದಲ್ಲಿ ಇಲ್ಲಿ ನಾನು ನಿಮಗೆ ತೋರಿಸ್ತಾ ಇರ್ತಕ್ಕಂತಹ ಮಂತ್ರ, ಆಯಿತಾ, ಮನಂ ಇಚ್ಛ ವಶಂ ಪಟ್ ಸ್ವಾಹ ಅನ್ನಂಥದ್ದು ಆ ಆಲೋವೆರಾ ಗಿಡದ ತುಂಡಿನ ಮೇಲೆ ಈ ಒಂದು ಮಂತ್ರವನ್ನು ಬರ್ಕೊಳ್ಳಿ, ಆಯಿತಾ? ಅದೇ ರೀತಿ ಇನ್ನೊಂದು ತುಂಡನ್ನು ತೆಗೆದುಕೊಳ್ಳಿ. ಇನ್ನೊಂದು ತುಂಡನ್ನು ತೆಗೆದುಕೊಂಡು ನಿಮ್ಮ ಹೆಸರು ಮತ್ತು ನೀವು ಇಷ್ಟಪಟ್ಟಂತಹ ಹೆಸರನ್ನು ಬರೆಯಿರಿ. ನಿಮ್ಮ ಹೆಸರು ಮತ್ತು ನೀವು ಇಷ್ಟಪಟ್ಟಂಥವರ ಹೆಸರನ್ನು ಇನ್ನೊಂದು ಆಲೋವೆರಾ ಗಿಡದ ತುಂಡಿನ ಮೇಲೆ ನೀವು ಅದನ್ನು ಬರ್ಕೋಬೇಕಾಗತ್ತೆ. ಬರ್ಕೊಂಡು ವೀಕ್ಷಕರೇ, ಅದಕ್ಕೆ ನೀವು ಮನಪೂರ್ತಿಯಾಗಿ, ಅಂದರೆ ನಿಮ್ಮ ಮನಸ್ಸು ಒಂದೇ ಒಂದು ಮನಸ್ಸು ಶ್ರದ್ಧೆಯಿಂದ ನೀವು ಏನು ಮಾಡಬೇಕಪ್ಪ ಅಂತ ಹೇಳಿದ್ರೆ, ಅದಕ್ಕೆ ನೀವು ಸ್ವಲ್ಪ ಗಂಧ ಮತ್ತು ಕುಂಕುಮವೆಲ್ಲವನ್ನು ಹಚ್ಬಿಟ್ಟು ಸ್ವಲ್ಪ ಪೂಜೆಯನ್ನು ಮಾಡಿ. ನಿಮ್ಮ ದೇವರ ಕೋಣೆಯಲ್ಲೇ ಇಟ್ಬಿಟ್ಟು ನೀವು ಅದನ್ನು ಪೂಜೆಯನ್ನು ಮಾಡಿ, ಆಯಿತಾ? ದೇವರ ಕೋಣೆಯಲ್ಲಿ ಪೂಜೆ ಇಟ್ಟು ಪೂಜೆಯನ್ನು ಮಾಡಬೇಕಾದ್ರೆ ನೀವು ನೋಡಿ, ನಿಮ್ಮ ಮನಸ್ಸಿನಲ್ಲಿ ಒಂದೇ ಒಂದು ಮಂತ್ರ ಇದು ಉಚ್ಚಾರಣೆ ಆಗ್ತಾ ಇರಬೇಕು. ಮನಂ ಇಚ್ಛ ವಶಂ ಪಟ್ ಸ್ವಾಹ, ಮನಂ ಇಚ್ಛ ವಶಂ ಪಟ್ ಸ್ವಾಹ ಅನ್ನಂತಹ ಈ ಒಂದು ಅದ್ಭುತವಾದಂಥ ಮಂತ್ರ ಏನಿದೆ, ಈ ಮಂತ್ರವ ನೀವು ಇಷ್ಟಪಟ್ಟಂಥವ್ರನ್ನ ನೆನೆಸ್ಕೊಂಡು ಆ ಆಲೋವೆರಾ ಗಿಡಕ್ಕೆ ನೀವು ಪೂಜೆಯನ್ನು ಸಲ್ಲಿಸಬೇಕು. ಇದು ಪೂಜೆಯನ್ನು ಸಲ್ಲಿಸಿ ಆದ ಮೇಲೆ ನೀವು ಒಂದು ದಿನ ಹಾಗೇ ಬಿಡಿ, ಆಯಿತಾ? ದೇವರ ಕೋಣೆಯಲ್ಲಿ ಆ ಆಲೋವೆರಾ ಗಿಡವನ್ನು ಒಂದು ದಿನ ಪೂರ್ತಿ ಹಾಗೇನೆ ಬಿಡಿ. ಮಾರನೇ ದಿನ ನೀವು ಬೆಳಿಗ್ಗೆ ಎದ್ದ ತಕ್ಷಣ, ಆಯಿತಾ, ಬೆಳಗ್ಗೆ ನೀವು ಎದ್ದ ತಕ್ಷಣವೇ ಮಾಡಬೇಕಾಗಿರೋಂಥದ್ದು ಕೆಲಸ ಏನಂದರೆ, ದೇವರ ಕೋಣೆಯಲ್ಲಿ ಇರುವಂತಹ ಆ ಮಂತ್ರ ಮತ್ತು ಹೆಸರನ್ನ ಬರೆದಿರ್ತಕ್ಕಂತಹ ಆಲೋವೆರಾ ಗಿಡದ ತುಂಡುಗಳು ಏನಿದೆ ಅವನ್ನು ತೆಗೆದುಕೊಂಡು ನೀವು ಒಂದು ಹಳದಿ ಬಟ್ಟೆನಲ್ಲಿ ಹಾಕಬೇಕು, ಆಯಿತಾ? ಹಳದಿ ಬಟ್ಟೆನಲ್ಲಿ ಹಾಕ್ಬಿಟ್ಟು ನೀವು ಅದನ್ನು ನಿಮ್ಮ ಮನೆಯ ಮುಖ್ಯ ದ್ವಾರದ ಮೇಲ್ಭಾಗಕ್ಕೆ ನೀವು ಅದನ್ನು ಕಟ್ಟಬೇಕಾಗ್ತದೆ, ಆಯಿತಾ? ನಿಮ್ಮ ಮನೆಯ ಮುಖ್ಯ ದ್ವಾರದ ಮೇಲ್ಭಾಗದಲ್ಲಿ ಅದನ್ನು ನೀವು ಪರ್ಮನೆಂಟಾಗಿ ನೀವು ಅದನ್ನು ಕಟ್ಬಿಡಿ.
ಈ ತಂತ್ರವನ್ನು ನೀವು ಮಾಡಿದ್ದೇ ಆಯಿತು ಅಂತ ಹೇಳಿದ್ರೆ, ನೀವು ಇಷ್ಟಪಟ್ಟಂಥವರು ಸತಿಪತಿ ಕಲಹಗಳಾಗಿರ್ಬೋದು, ಯಾರೇ ಆಗಿರ್ಬೋದು, ಅತಿ ಸರಳವಾಗಿ ಮನೆಯಲ್ಲೇ ಕುಳಿತುಕೊಂಡು ಮಾಡುವಂತಹ ಅತ್ಯಂತ ಸರಳವಾದಂತಹ ವಶೀಕರಣ ತಂತ್ರ ಇದಾಗಿದೆ. ದಯವಿಟ್ಟು ಕೆಟ್ಟ ಉದ್ದೇಶಗಳಿಗೆ ಅದನ್ನು ಉಪಯೋಗ ಮಾಡಲಿಕ್ಕೆ ಹೋಗಬೇಡಿ. ನಿಮ್ಮ ಪ್ರೀತಿ ನಿಜವಾಗ್ಲೂ ನಿಮ್ಮ ಪ್ರೀತಿ ನಿಜವಾಗಿದ್ದರೆ ಅಂಥವರು ಈ ಒಂದು ಪ್ರಯೋಗವನ್ನು, ತಂತ್ರವನ್ನು ನೀವು ಮಾಡಿ ನೋಡಿ. ಖಂಡಿತವಾಗ್ಲೂ ನೀವು ಇಷ್ಟಪಟ್ಟಂಥವರು ನಿಮ್ಮ ಬಳಿ ಬರೋದ್ರಲ್ಲಿ ಯಾವುದೇ ಥರದ್ದು ಅನುಮಾನ ಇಲ್ಲ. ಇನ್ನೊಂದು ಮುಖ್ಯವಾದಂತಹ ವಿಷಯ, ಈ ಒಂದು ತಂತ್ರವನ್ನು ನೀವು ಮಾಡಬೇಕು, ಬುಧವಾರದ ದಿನ ನೀವು ಮಾಡಿ, ಆಯಿತಾ? ಬುಧವಾರದ ದಿನ ಪೂರ್ತಿಯಾಗಿ ರೆಡಿ ಮಾಡಿಬಿಟ್ಟು ನೀವು ದೇವ್ರ ಕೋಣೆಯಲ್ಲಿ ಇಟ್ಬಿಟ್ಟು ಮಾರನೇ ದಿನ ಗುರುವಾರ ದಿನ ಬೆಳಗ್ಗೆ ಎದ್ದ ತಕ್ಷಣ ನೀವು ಇದನ್ನು ನಿಮ್ಮ ಮನೆ ಬಾಗಿಲಿಗೆ ಕಟ್ಟಿ, ಆಯಿತಾ? ನೀವಿನ್ನೂ ನಮ್ಮ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಹೇಳಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ. ಹಾಗೆಯೇ ಈ ವಿಡಿಯೋವನ್ನು ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ನಮಸ್ಕಾರ, ಧನ್ಯವಾದಗಳು.